ಅದು ಇವ್ರು ಗಿರೀಶ್ ಕೊಡ್ತಾರೆ ಅಕೌಂಟ್, ನೀನ್ ಯಾಕೋ ಹೋಗಿದ್ದೆ ಧರ್ಮ ಅಲ್ಲಿಗೆ ಅಂತಾರೆ.
ನೀವು ನೀವು ಬೆಂಗಳೂರು ಬಂದ್ರೆ ಇನ್ನೇನ್ ನಾಳೆ ಬಾಗ್ಲಾಗ್ತೀರಿ.
ನಾನು ಇವಾಗ ನಾನೇ ಕೊಡ್ತೀನಿ. ಒಂದೇ ರೋಡು ಬರೋದು, ಒಂದೇ ರೋಡು, ಎರಡು ಸಿಗ್ನಲ್ ಹಾಕ್ಬಿಟ್ರೆ ಅದೇ ಸಿಕ್ಕು. ನಾವು ಕುಡಿಯೋದು ಕುಡಿಲಿಲ್ಲ.
ಹಾಯ್, ಎಲ್ಲಿದ್ರಿ?
ನೋಡಿ ಚೆನ್ನಾಗಿ ರೆಡಿ ಮಾಡೋರೆ.
ಬಾ ಅಪ್ಪಣ್ಣ, ಏನಪ್ಪಣ್ಣ ನೀನು?
ಯಾ ಹೀರೋ ಹೀರೋಯಿನ್ ಕಮ್ಮಿ ಇಲ್ಲ.
ಯಾವ ಬೈಕ ಬಂದಿರಾ? ಎಬ್ರಿಸಿ ಮೇಕೆ.
ಕೋಲಾರ.
ಮಾಡಿ ಮಾಡಿ ಏನಿಲ್ಲ, ಹೋಗಿ ಹೋಗಿ ಒಳಗೆ ಹೋಗಿ.
ಆಚೆ ಕಡೆಗೆ ಬರ್ತೀನಿ, ಒಂದ್ ಹೆಜ್ಜೆ ಜಗಲ್ಲ ಅತ್ತಾಗಿತ್ತಾಗ.
ಅಣ್ಣ ನಮಸ್ತೆ.
ನಮಸ್ಕಾರ ಅಣ್ಣ, ನನ್ನ ಹೆಸರು ರವಿ ಅಂತ ಹೇಳ್ಬಿಟ್ಟು ಅಪ್ಪಿ ಅಂತ ಕರಿತೀವಿ.
ಅಣ್ಣ ತಮ್ಮ ಹೆಸರು? ಹಾಂ, ಅಪ್ಪಿ ಅಂತ ಅಣ್ಣ. ಓಕೆ ಅಣ್ಣ, ಇದಕ್ಕಿಂತ ದೊಡ್ಡ ಒಂದು ಜೊತೆ ಎತ್ತಿದ್ವಲ್ಲ,
ಹೌದಣ್ಣ, ಅದು ಕೊಟ್ಬಿಟ್ಟಿದ್ದೀವಿ ಅಣ್ಣ.
ಕೊಟ್ಟಿದ್ವಾ? ಓಕೆ, ಯಾವ ಜಾತ್ರೆ ಕೊಟ್ರಿ ಅಣ್ಣ?
ಅಣ್ಣ ಸಪ್ಳಮ್ಮದಲ್ಲಿ ಹುಡುಗರು ಸುಶಾಂತ್ ಗೌಡ್ರು ಕೊಟ್ಟರು.
ಹಾಂ, ಪ್ರಶಾಂತ್. ಓಕೆ, ಇವೇನಲ್ಲಿದೆ?
ಇದು ಆರ್ ಎಲ್ ಐತೆ ಅಣ್ಣ.
ಆರಲ್ಲು. ಓಕೆ ಓಕೆ, ಏನು ಸಪ್ಲಮ್ಮನಿಂದ ಬರೀ ಕೊಟ್ಟಿದ್ದ ತಕ್ಷಣ ತಾವೊಂದಿದ್ವಣ್ಣ?
ಇಲ್ಲ ಅಣ್ಣ, ನಮ್ಮ ಹತ್ರ ಇದ್ದವೆಲ್ಲಾನು ಕೊಟ್ಟು ನಾಲ್ಕು ಜೊತೆ ಒಂದು ಒಂಟಿ ಇತ್ತು, ಒಂದ್ ಜೊತೆ ಒಂದು ಒಂಟಿ ಉಳಿಸ್ಕೊಂಡು ಇನ್ ಮಿಕ್ಕಿದ್ ಕೊಟ್ಬಿಟ್ಟಿದ್ದೀವಿ.
ಹಾಂ, ಇನ್ನು ಮಿಕ್ಕಿದ್ದು ಕೊಟ್ಟಿರಿ, ಮೂರು ಜೊತೆ ಕೊಟ್ರಿ.
ಇನ್ ಮೂರ್ ಜೊತೆ ಕೊಟ್ಬಿಟ್ಟಿದ್ದೀವಿ.
ಓಕೆ ಓಕೆ ಅಣ್ಣ, ಏನು ಕೊಡೋದು ತರೋದು ಮಾಡ್ತಾ ಇರ್ತೀರಾ ಅಥವಾ ಏನು ಪರ್ಮನೆಂಟಾಗಿ ಒಂದು ಜೊತೆ ಮಡಗಿರ್ತೀರಾ?
ಇಲ್ಲ ಅಣ್ಣ, ಇಲ್ಲ ಅಣ್ಣ, ಈಗ ಸದ್ಯಕ್ಕೆ ಇನ್ನು ನೆಕ್ಸ್ಟ್ ಸಪ್ಳಮ್ಮ ತನಕ ಇವಾಗ ಚೆನ್ನಾಗಿ ಮೇಯಿಸ್ಬೇಕು. ಈಗ ನೆಕ್ಸ್ಟ್ ಬರೋ ಜಾತ್ರೆಯಲ್ಲಿ ಯಜಮಾನ್ರು ಬರ್ತಾರೆ. ಇನ್ನು ಮಿನಿಮಮ್ ಮೂರ್ ಜೊತೆ ಅಂತೂ ವರ್ಷ ಇರ್ತಾವಣ್ಣ.
ಓಕೆ
ವರ್ಷದಲ್ಲಿ ಮೂರ್ ಜೊತೆ ಅಂತೂ ಮಿನಿಮಮ್ಮು. ಲಾಸ್ಟ್ ಎಂಡಿಂಗ್ ಅಲ್ಲಿ ಇಲ್ಲ ಒಂದ್ ಜೊತೆ ಇಲ್ಲ ಎರಡ್ ಜೊತೆ ತಗೋತೀವಿ.
ಓಕೆ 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 ಅಣ್ಣ, ಕೈ ತಿಂಡಿ ಏನೇನು ಕೊಡ್ತೀರಾ?
ಚಕ್ಕೆ ಒಟ್ಟು, ಕಡಲೆ ಒಟ್ಟು, ಮುಸ್ಕೊಂಡ್ ಜೋಳದ ನುಚ್ಚು, ಗೋಧಿ ನುಚ್ಚು.
ಎಲ್ಲ ಕೊಡ್ತೀರಾ? ಎಷ್ಟು ದಿನ ಆಯಿತು ಅಣ್ಣ ಬಂದು?
ಅಣ್ಣ ನಿನ್ನೆ ರಾತ್ರಿ ಬಂದು.
ನಿನ್ನೆ ರಾತ್ರಿ ಬಂದ್ರಿ.
ಹೌದು
ಓಕೆ ಅಣ್ಣ, ಎಷ್ಟು ದಿನ ಇರಬೇಕಿದ್ರೆ?
ಅಣ್ಣ, ಸಂಡೆ ಮೂರ್ ಇವತ್ತಿಂದ ಸ್ಟಾರ್ಟ್ ಆಗೈತೆ.
ಹಾಂ,
ಒಂಬತ್ತು ಹತ್ತು ಹನ್ನೊಂದು ಭಾನುವಾರ ತನಕ ಇರ್ತೀವಿ.
ಭಾನುವಾರ ತನಕ ಇರ್ತೀರಾ? ಓಕೆ ಅಣ್ಣ, ಏನಕ್ಕೆ ಇದೆಲ್ಲ ಮಾಡ್ತಾ ಇರೋದು?
ಜನಗಳಿಗೆ ಗೊತ್ತಾಗ್ಲಿ ಅಂತ
ಅಂದರೆ ಮುಂದಿನ ಜನ್ರೇಷನ್ಗೆ ಎಲ್ಲ ಪ್ರಚಾರ ಆಗಬೇಕು ಮತ್ತು ಬೆಂಗಳೂರಲ್ಲಿ ಯಾರ್ಯಾರು ಇದ್ದೀರಾ ಎಲ್ಲ ಎಲ್ಲ ಫಾಲೋ ಮಾಡಬೇಕು ಅಂತ ಹೇಳ್ತಾ ಇದ್ದೀರ.
ಒಂದು ಪ್ರಚಾರ ಆಗ್ಲಿ. ಹೌದು,
ಓಕೆ.
ಒಂದು ಇದಕ್ಕೆ ಇಲ್ಲಿ ನಾವು ಇಲ್ಲಿ ಗಂಟ ಬರೋಕ್ಕೆ ಮೂಲ ಕಾರಣ ಶ್ರೀನಾಥಣ್ಣ ಅಂತ ಹೇಳ್ಬೇಕು.
ಹಾಂ ಹಾಂ
ಅವರಲ್ಲಿ ಇನ್ಚಾರ್ಜ್ ಕೆಲಸ ಇನ್ಚಾರ್ಜ್ ಇಲ್ಲಿ ತಗೊಂಡಿದ್ದಾರೆ. ಬಟ್ ಇವೆಲ್ಲ ಬರಬೇಕು ಅಂತಂದ್ರೆ ಅವು ಮೂಲ ಕಾರಣ
ಹಾಂ ಓಕೆ ಓಕೆ ಅಣ್ಣ, ನೀವು ಜಿ ಕೆ ವಿ ಕೆಗೆ ಬಂದಿರೋ ಅನಿಸುತ್ತೆ.
ಹೌದು ಸರ್, ಖಂಡಿತ ಬಂದೆ.
ಅಣ್ಣ, ಜಿ ಕೆ ವಿ ಕೆಲಿ ಯಾವ ಥರ ಅನುಕೂಲ ಮಾಡಿದರು?
ಅನುಕೂಲ ತುಂಬ ಚೆನ್ನಾಗಿತ್ತು. ಅಡ ಅಲ್ಲಿ ಒಂದು ಸ್ವಲ್ಪ ನೀರೊಂದು ಅನುಕೂಲ ಒಂದು ಇರಲಿಲ್ಲ. ಬಟ್ ಅದು ಇಲ್ಲಿ ನಮಗೆಲ್ಲ ನೀಟಾಗಿ ಮಾಡಿಕೊಟ್ಟವ್ರು.
ನೀಟಾಗೆಲ್ಲ ಎಲ್ಲ ಐತೆ ಅಣ್ಣ.
ಊಟ ಊಟದ ಸಹ ಇಲ್ಲಿಗೆ ತಂದು ಕೊಡ್ತಾರೆ ಊಟಕ್ಕೆ, ಏನು ತೊಂದರೆ ಇಲ್ಲ, ತುಂಬ ಚೆನ್ನಾಗೈತೆ ಒಟ್ಟಿನಲ್ಲಿ ಸರ್.
ಹಾಂ.
ಹ್ಮ್.
ಆಂಜಣ್ಣ ಅವ್ನು ಕೇಳಲ್ಲಿ ಎಷ್ಟು ಬೀರ್ಗಳು ಕುಡಿದ್ರು, ಎಷ್ಟು ಇದಾಯ್ತು ಅಂತ.
ಏಯ್.